ದೊಡ್ಡಬಳ್ಳಾಪುರದಲ್ಲಿ ಮಜರ ಪೀನಿಗುವಂಕ ಗ್ರಾಮದ ಸುಮಾರು 50 ಕುಟುಂಬಗಳಿಗೆ ರಸ್ತೆ, ಸರಿಯಾದ ರಸ್ತೆ ಇಲ್ಲದ ಕಾರಣ ನಕಾಸೆ ರಸ್ತೆ ಇದ್ದರೂ ಸಹ ಒಂದು ಕುಟುಂಬದ ಮಹಿಳೆ ಮತ್ತು ಆಕೆ ಗಂಡ ದೌರ್ಜನ್ಯದಿಂದ ಸುಮಾರು 50 ಟ್ರಾಕ್ಟರ್ಸ್ ಕಲ್ಲು ಗುಂಡೆಗಳನ್ನು ತೋಡಿ ಅಡ್ಡಲಾಕಿ ತೊಂದರೆ ಕೊಡ್ತಾ ಇದ್ದನ್ನು ಸುಮಾರು ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯತಿಗೆ, ತಹಸೀಲ್ದಾರಿಗೆ ಮನವಿ ಮಾಡಿಕೊಂಡು ಸಹ ಯಾರೂ ಸ್ಪಂದನೆಗೆ ಮುಂದಾಗ್ತಾ ಇರಲಿಲ್ಲ. ಮತ್ತು ಗ್ರಾಮಸ್ಥರ ದೂರಿನ ಮೇಲೆ ನಮ್ಮ RFF ಸಂಘಟನೆಗೆ ಮತ್ತು ಜೀವಿಕ ಸಂಸ್ಥೆಗೆ ಅವರು ಒಂದು ಮನವಿಯನ್ನು ಕೊಟ್ಟಾಗ ಅವರ ಮನವಿಗೆ ಸ್ಪಂದಿಸಿ ನಾವು ದಿನಾಂಕ 30/6/2025ರಂದು ಪೊಲೀಸ್ ಠಾಣೆಗೆ ಒಂದು ಮನವಿಯನ್ನು ಕೊಡ್ತೀವಿ. ನಮ್ಮ ಮನವಿಗೆ ಸ್ಪಂದಿಸಿ ಪೊಲೀಸ್ ಆರಕ್ಷಕ ಉಪನಿರೀಕ್ಷಕರಾದ ಕಿರಣ್ ಸಾರ್ ಅವರು ನಮ್ಮ ಒಂದು ಮನವಿಯನ್ನು ಪರಿಗಣನೆ ತಗೊಂಡು ತಕ್ಷಣ ಧರಣಿ ಮಾಡೋ ಅವಕಾಶ ಬೇಡ, ನಾನಿದನ್ನು ಪರಿಹರಿಸ್ತೇನೆ ಅಂತೇಳಿ ದಿನಾಂಕ 1/7/2025 ನಾನು ಕೊಟ್ಟ ಮಾರನೇ ದಿನವೇ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅಲ್ಲಿ ಏನು ಅಡ್ಡ ಹಾಕಿದ ಕಲ್ಲುಗುಡ್ಡೆಗಳನ್ನು ಸುಮಾರು ಒಂದು JCB, 3 ಟ್ರ್ಯಾಕ್ಟರ್ಗಳನ್ನು ಕರೆಸಿ 50 ಟ್ರ್ಯಾಕ್ಟರ್ಗಳ ಕಲ್ಲುಗುಡ್ಡೆಗಳನ್ನು ತೆರವುಗೊಳಿಸಿ ಅಲ್ಲಿನ ದೊಡ್ಡಬಳ್ಳಾಪುರದಲ್ಲಿ ಮಜರಾ ಬೀನಗುಂಟ ಗ್ರಾಮಸ್ಥರಿಗೆ ಓಡಾಡಲು ಅನುವು ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೂಟ್ಸ್ ಫಾರ್ ಫ್ರೀಡಮ್ ಜೀವಿಕ ಸಂಸ್ಥೆ ಪರವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ಆರಕ್ಷಕ ಉಪನಿರೀಕ್ಷಕ ಕಿರಣ್ ಸಾರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ತಾಲೂಕು ಆಡಳಿತ ಅಲ್ಲಿರ್ತಕ್ಕಂಥ ರಸ್ತೆನ ತಕ್ಷಣ ಸರ್ವೆ ಮುಖಾಂತರ ತೆರವುಗೊಳಿಸದೇ ಇದ್ದ ಪಕ್ಷದಲ್ಲಿ ತಾಲೂಕ್ ಪಂಚಾಯತ್ ಮುಂದೆ ಆಹೋ ರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದೆಂದು ತಮ್ಮ ಪತ್ರಿಕೆಗಳ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಏನು ಇವತ್ತು ಜನಸ್ನೇಹಿ ಪೊಲೀಸ್ ಇಲಾಖೆ ಅಂತೇಳಿ ಸರ್ಕಾರ ಆದೇಶ ಮಾಡಿತ್ತು, ಅದನ್ನು ಇವತ್ತು ಕಾಮಸಮುದ್ರ ಪೊಲೀಸ್ ಠಾಣೆಯವರು ಸಾಬೀತುಪಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಬೆಂಗಳೂರು ವಾಸಿಗಳು ಅವರು ಮೊದಲು 2019ರಲ್ಲಿ ಈ ರೋಡ್ ಪಕ್ಕದಲ್ಲಿ ಅಂದರೆ ಸರ್ವೆ ನಂಬರ್ 44 ಮತ್ತು 45 ಸ್ವಲ್ಪ ಎರಡನೇ ಸರ್ವೆ ನಂಬರು ರಸ್ತೆ ಬದಿ ಅಂದರೆ ಮುಖ್ಯ ರಸ್ತೆ, ಇವಾಗ ಕೃಷ್ಣಗಿರಿಯಿಂದ ಬಂಗಾರಪೇಟೆ ಅಥವಾ KGF ಹೋಗೋ ಮೇನ್ ರೋಡಲ್ಲಿ ಅವರು ಖರೀದಿ ಮಾಡಿರ್ತಾರೆ 2019ರಲ್ಲಿ.
ಎಷ್ಟು ಎಕರೆ?
ಸರ್, ಅದು ಸುಮಾರು 3-3.25 ಎಕರೆ ಇರ್ಬೋದು ಎರಡು ಸರ್ವೆ ನಂಬರಲ್ಲೂ. ಆ ರಸ್ತೆ ಅಂದರೆ ಅವ್ರ ಜಮೀನು ಮಧ್ಯದಲ್ಲಿ ಅಂದರೆ ಪೀನ್ವಂಕ ಗ್ರಾಮ ಅಂತಿದೆ, ಮಜ್ರಾ ಪೀನ್ವಂಕ ಗ್ರಾಮ ಅಂದ್ಬಿಟ್ಟು ಆ ಗ್ರಾಮಕ್ಕೆ ಹೋಗೋದಕ್ಕೆ ರಸ್ತೆ ಅದು ಆಗಿ ಸುಮಾರು ವರ್ಷಗಳಿಂದ ಅದು ರಸ್ತೆ ಇತ್ತು.
ಬಂಡಿ ರಸ್ತೆ.
ಈ ಮೊದಲು ಬಂಡಿ ರಸ್ತೆ ಎಲ್ಲ ದಾರಿ ಎಲ್ಲ ಓಡಾಡ್ತಾ ಇದ್ವು, ಗಾಡಿಗಳು ಅವೆಲ್ಲ ಓಡಾಡ್ತಾ ಇದ್ವು. ಅವರು ಏನು ಮಾಡಿದ್ರು, ನೆಕ್ಸ್ಟು ಫೆನ್ಸಿಂಗ್ ಮಾಡ್ಕೊಂಡ್ರು ಅವರು. ಫೆನ್ಸಿಂಗ್ ಮಾಡಿಕೊಂಡು ಅವರು ಹದ್ಬಸ್ತು ದಾರಿಯಿಂದ ಈಚೆಗೆ ಹಾಕೊಂಡಿದ್ದಾರೆ ಅವರು. ಅವರು ಸರ್ವೆ ಯಾವ ಒಂದು ಹದ್ಬಸ್ತು ಮಾಡಿದಾಗ ನಮ್ಗಿನ್ನ ಬರಬೇಕು ಅಂದ್ಬಿಟ್ಟು ವಾದ ಮಾಡ್ತಾ ಇದ್ದಾರೆ ಅವರು.
ಅಲ್ಲ, ನಿಮ್ಮ ಬೇಡಿಕೆ ಏನೀಗ?
ಸರ್,
ನಿಮ್ಮ ಬೇಡಿಕೆ ಏನು? ಮೂಲ ಬೇಡಿಕೆ ಏನು?
ಮೂಲ ಬೇಡಿಕೆ ಬಂದ್ಬಿಟ್ಟು ನಮಗೆ ದಾರಿ ಅದನ್ನ ತೆರವುಗೊಳಿಸ್ಬೇಕು. ಮತ್ತೆ ರಾಜಕಾಲುವೆ ಇದೆ ಸರ್ ಅದು. ಅಂದ್ರೆ ಕರಿ ಜಮೀನುಗಳಿಗೆ ಭತ್ತ ಮತ್ತೆ ಕಬ್ಬು ಬೆಳೀತಾ ಇದ್ರು ಆಗಿನ ಕಾಲದಲ್ಲಿ, ಸುಮಾರು ವರ್ಷಗಳಿಂದ ಇದೆ. ಅದನ್ನ ತೆರವುಗೊಳಿಸ್ಕೊಟ್ರೆ ಸರ್ಕಾರಕ್ಕೆ ಅದು ಒಂದು ರೈತರಿಗೆ ಒಂದು ಅನುಕೂಲ ಆಗ್ತದೆ ಸರ್. ಸರ್ಕಾರದವರು ಅದನ್ನ ತೆರವುಗೊಳಿಸ್ಕೊಟ್ರೆ ಮಾನ್ಯ
ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಜಮೀನು, ಒತ್ತುವರಿ ಮಾಡಿದ್ದಾರೆ, ಎಲ್ಲ ಕಾಲುವೆಯಿಂದ.
ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಯಾರ್ಯಾರು ಗ್ರಾಮಸ್ಥರ ಹೆಸರುಗಳು ಹೇಳಿ ಇಲ್ಲಿ ಬಂದಿರೋರು.
ಮಂಜುನಾಥರಾವ್,
ಹಾಂ,
ಆನಂದ್, ಎಂ ಆನಂದ್, ಲಕ್ಷ್ಮೀನಾರಾಯಣ್, ನಿಮ್ಮ ಹೆಸರು ಮನೋಜರಾವ್,
ಮನೋಜರಾವ್, ಬಾಬುರಾವ್, ಆಮೇಲೆ
ಲಕ್ಷ್ಮಣ್ ಶೆಟ್ಟಿ,
ಲಕ್ಷ್ಮಣರಾವ್, ಮುರುಗೇಶ್ ರಾವ್.
ಸಹದೇವರಾವ್, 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 ಸಾಕು ಬಿಡಿ. ಹೆಸರುಗಳು ಹೇಳು.
ಬೆಂಗಳೂರು ವಾಸಿಗಳು ಅವರು ಮೊದಲು 2019ರಲ್ಲಿ ಈ ರೋಡ್ ಪಕ್ಕದಲ್ಲಿ ಅಂದರೆ ಸರ್ವೆ ನಂಬರ್ 44 ಮತ್ತು 45 ಸ್ವಲ್ಪ ಎರಡನೇ ಸರ್ವೆ ನಂಬರು ರಸ್ತೆ ಬದಿ ಅಂದರೆ ಮುಖ್ಯ ರಸ್ತೆ, ಇವಾಗ ಕೃಷ್ಣಗಿರಿಯಿಂದ ಬಂಗಾರಪೇಟೆ ಅಥವಾ KGF ಹೋಗೋ ಮೇನ್ ರೋಡಲ್ಲಿ ಅವರು ಖರೀದಿ ಮಾಡಿರ್ತಾರೆ 2019ರಲ್ಲಿ.
ಎಷ್ಟು ಎಕರೆ?
ಸರ್, ಅದು ಸುಮಾರು 3-3.25 ಎಕರೆ ಇರ್ಬೋದು ಎರಡು ಸರ್ವೆ ನಂಬರಲ್ಲೂ. ಆ ರಸ್ತೆ ಅಂದರೆ ಅವ್ರ ಜಮೀನು ಮಧ್ಯದಲ್ಲಿ ಅಂದರೆ ಪೀನ್ವಂಕ ಗ್ರಾಮ ಅಂತಿದೆ, ಮಜ್ರಾ ಪೀನ್ವಂಕ ಗ್ರಾಮ ಅಂದ್ಬಿಟ್ಟು ಆ ಗ್ರಾಮಕ್ಕೆ ಹೋಗೋದಕ್ಕೆ ರಸ್ತೆ ಅದು ಆಗಿ ಸುಮಾರು ವರ್ಷಗಳಿಂದ ಅದು ರಸ್ತೆ ಇತ್ತು.
ಬಂಡಿ ರಸ್ತೆ.
ಈ ಮೊದಲು ಬಂಡಿ ರಸ್ತೆ ಎಲ್ಲ ದಾರಿ ಎಲ್ಲ ಓಡಾಡ್ತಾ ಇದ್ವು, ಗಾಡಿಗಳು ಅವೆಲ್ಲ ಓಡಾಡ್ತಾ ಇದ್ವು. ಅವರು ಏನು ಮಾಡಿದ್ರು, ನೆಕ್ಸ್ಟು ಫೆನ್ಸಿಂಗ್ ಮಾಡ್ಕೊಂಡ್ರು ಅವರು. ಫೆನ್ಸಿಂಗ್ ಮಾಡಿಕೊಂಡು ಅವರು ಹದ್ಬಸ್ತು ದಾರಿಯಿಂದ ಈಚೆಗೆ ಹಾಕೊಂಡಿದ್ದಾರೆ ಅವರು. ಅವರು ಸರ್ವೆ ಯಾವ ಒಂದು ಹದ್ಬಸ್ತು ಮಾಡಿದಾಗ ನಮ್ಗಿನ್ನ ಬರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.